ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಂಕರ್ ಗೌಡ ಅಂದ್ಬಿಟ್ಟು, ರಾಜ್ಯ ಒಕ್ಕಲಿಗರ ಕೆಂಪೇಗೌಡ ಯುವ ಸೇನೆ ಹಾಗೂ ಅಮೃತ ಮಡಿಲು ಟ್ರಸ್ಟ್ ರಾಜ್ಯ ಉಪಾಧ್ಯಕ್ಷರು. ಇವತ್ತೊಂದು ದಿವಸ ಕ್ಯಾರಂ ಬೋರ್ಡ್ ಮತ್ತೆ ಶಟಲ್ ಕಾಕ್, ವಾಲಿಬಾಲ್ ಯಾವ ಉದ್ದೇಶ ಕೊಡ್ತಾ ಇದೀವಿ ಅಂದ್ರೆ, ಈಗಿನ ಕಾಲದ ಮಕ್ಕಳುಗಳು ಮೊಬೈಲಲ್ಲಿ ಆನ್ಲೈನ್ ಗೇಮ್ ಅಂತ ಆಡ್ತಾ ಇರೋದ್ರಿಂದ ಪಾಠದ ಜೊತೆಗೆ ಆಟವೂ ಬೇಕು ಮತ್ತೆ ಹೆಲ್ತ್ ತುಂಬಾ ಮುಖ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತೊಂದು ದಿವಸ ಮತ್ತೆ ನಮ್ಮ ಕನ್ನಡತಿ ಚೈತ್ರಾ ಮೇಡಮ್ ಅವ್ರದ್ದು ಹುಟ್ಟುಹಬ್ಬದ ಪ್ರಯುಕ್ತ ಇದನ್ನು ಕೊಡಬೇಕು ಅಂದ್ಕೊಂಡು ಕೊಡ್ತಾ ಇದೀವಿ. ಹಾಗೆ ನಮ್ಮ ಮೈಸೂರಿಂದ ಪಾರ್ವತಿ ಅಕ್ಕ ಅವರು ಬಂದು ಭಾಗವಹಿಸಿದ್ದಾರೆ. ಅವ್ರಿಗೆ ನಮ್ಮ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ನಮ್ಮ ಶಿಕ್ಷಕರಿಗೂ ತುಂಬಾ ಹೃದಯದ ಧನ್ಯವಾದಗಳು ತಿಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ವಂದನೆಗಳು.
ತನುಷ್ ಅವರ ತಾಯಿಯಾದಂಥ ಚೈತ್ರ ಅವರ ಹುಟ್ಟುಹಬ್ಬ. ಅವರಿಗೆ ಶಾಲೆಯ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ಅದೇ ರೀತಿ ಒಕ್ಕಲಿಗ ಅಭಿವೃದ್ಧಿ ಸಮಿತಿ ವತಿಯಿಂದ ಬಂದಿರತಕ್ಕಂಥ ಪದಾಧಿಕಾರಿ ಮಿತ್ರರಿಗೂ ನಮ್ಮ ಶಾಲೆಯ ಮಕ್ಕಳಿಗಾಗಿ ಕೇರಂ ಬೋರ್ಡ್, ಬ್ಯಾಡ್ಮಿಂಟನ್ ಮತ್ತು ನಮ್ಮ ಶಟಲ್ ಕಾಕ್ ಮತ್ತು ವಾಲಿಬಾಲನ್ನು ನೀಡಿದ್ದಾರೆ. ಮಕ್ಕಳಿಗೆ ಕ್ರೀಡೆ ಅಂದರೆ ತುಂಬ ಇಷ್ಟ. ಆಟ ಪಾಠ ಎಷ್ಟು ಇಷ್ಟನೋ ಅಷ್ಟೇ ಆಟನೂ ಇಷ್ಟ. ಆಟದಲ್ಲಿ ಅವರು ರಾಷ್ಟ್ರೀಯ ಮಟ್ಟದಲ್ಲಿ ಕೆಲವರು ಆಟದಲ್ಲಿ ಹೆಸರನ್ನು ಗಳಿಸಿದ್ದಾರೆ. ಶಾಲಾ ಗ್ರಾಮೀಣ ಪ್ರದೇಶದ ಮಕ್ಕಳು ಕೂಡ ಆಟಗಳಲ್ಲಿ ಮುಂದುವರಲಿ ಅಂದ್ಬಿಟ್ಟು ಅವರು ಕಾಳಜಿಯನ್ನು ವಹಿಸಿ ಮೊಬೈಲಿಂದ ದೂರವಿರಲಿ ಅಂದ್ಬಿಟ್ಟು ನಮ್ಮ ಶಾಲೆಗಾಗಿ ಆಟದ ಸಾಮಗ್ರಿಗಳನ್ನು ನೀಡಿದ್ದಾರೆ. ಅವ್ರಿಗೆ ಶಾಲೆಯ ಪರವಾಗಿ, SDMC ಪರವಾಗಿ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇದೇ ರೀತಿ ಎಲ್ಲ ಪೋಷಕರು ಮತ್ತು ಎಲ್ಲ ಸಮಿತಿಯವರು ಸರ್ಕಾರಿ ಶಾಲೆಗೆ ಹೆಚ್ಚಿನ ರೀತಿಯಲ್ಲಿ ಕೊಡುಗೆ ಕೊಟ್ಟು ಸರ್ಕಾರಿ ಶಾಲೆಯ ಮಕ್ಕಳ ಏಳಿಗೆಗಾಗಿ ದುಡಿಲಿ ಅಂತ ನಾನು ಆಶಿಸ್ತೀನಿ.
ಎಲ್ಲರಿಗೂ ಖುಷಿ ಆಯ್ತಾ ಮಕ್ಕಳ? ಅದನ್ನೆಲ್ಲ ಹಾಳು ಮಾಡಬಾರ್ದು. ತುಂಬಾ ಒಳ್ಳೆ ರೀತಿಲಿ ಉಪಯೋಗಿಸ್ಕೊಂಡು ಅದೇ ರೀತಿಲಿ ಅದನ್ನ ಜೋಪಾನವಾಗಿ ಮುಂದೆ ನೋಡ್ಕೊಳ್ಬೇಕು, ಸರಿನಾ?
ಇನ್ನು ಮುಂದೆ ಕೂಡ ನೀವು ಕನ್ನಡ ಶಾಲೆಯಲ್ಲೇ ಮುಂದುವರೆದ್ರೆ ನಿಮಗೆ ಸರ್ಕಾರದಿಂದ ಎಲ್ಲ ರೀತಿಯ ಸೌಲಭ್ಯನೂ ಸಿಗತ್ತೆ. 7ನೇ ಕ್ಲಾಸ್ ಇರ್ಬೋದು, 8ನೇ ಕ್ಲಾಸ್, 9, 10 ಎಲ್ಲ ತರಗತಿಯಲ್ಲೂ ನೀವು ಕನ್ನಡ ಶಾಲೆಯಲ್ಲೇ ಮುಂದುವರಿಯೋದ್ರಿಂದ ನಿಮಗೆ ಸರ್ಕಾರದ ಏನು ಸೌಲಭ್ಯಗಳಿದೆ ಎಲ್ಲರಿಗೂ ಸಿಗತ್ತೆ. ನೀವು ಮುಂದೆ ಹೈಯರ್ ಎಜುಕೇಶನ್ ಮುಂದೆ ಏನೇ ಓದ್ತೀನಿ ಅಂದ್ರೂ ಸರ್ಕಾರ ಬೆಂಬಲ ಇರುತ್ತೆ. ನೀವು ಮುಂದೊಂದು ದಿನ ಇಂಗ್ಲೀಷ್ ಮೀಡಿಯಮಿಗೆ ಹೋಗ್ತೀನಿ ಅಂದ್ರೆ ನಿಮಗೆ ಎಲ್ಲಿಗೂ ಯಾರಿಗೂ ಏನು ಫೆಸಿಲಿಟಿ ಸಿಗಲ್ಲ, ಓಕೆನಾ? ಎಲ್ರಿಗೂ ಹೇಳ್ಕೊಡಿ ಕನ್ನಡ ಶಾಲೆಯಲ್ಲೇ ಓದೋಣ ಅಂತ. ನಿಮ್ಮ ಫ್ರೆಂಡ್ಸ್ ಯಾರು ಬೇರೆಯವರು ಇದ್ರು ಕೂಡ ಕನ್ನಡ ಶಾಲೆಯಲ್ಲೇ ಓದೋಣ ಅಂತ ಅನ್ನೋದನ್ನ ಮಕ್ಳಿಗೆಲ್ಲರಿಗೂ ಹೇಳ್ಕೊಡಿ, ಆಯ್ತಾ? ಇನ್ನೊಂದು ಹೆಚ್ಚಿಗೆ ಜನನ ಕನ್ನಡ ಶಾಲೆ ಕರ್ಕೊಂಡು ಬನ್ನಿ. ನೀವೆಲ್ಲರೂ ಸೇರ್ಬಿಟ್ಟು ಕರ್ಕೊಂಡು ಬರ್ಬೇಕು, ಗೊತ್ತಾಯ್ತಾ? ಜನ.